ಆಯುರ್ವೇದಿಕ್ಕಿನ ಇದು ಒಂದು ಹೆಲ್ತ್ಗೆ good for health also. Ayurvedic tonic ಇದೆ, ಟ್ಯಾಬ್ಲೆಟ್ಸ್ ಇದೆ, ಮೆನಿ ಇದೆ. ಇದೆಲ್ಲ ನಮ್ಮ ಈ ಜನ್ರೇಷನ್ಗೆ ಬೇಕಾಗಿರುತ್ತೆ. ಈ ಪ್ರೋಗ್ರಾಮ್ ಬಗ್ಗೆ ಆ ಸಂಸ್ಥೆಗೆ ನಾವು ಧನ್ಯವಾದ ಹೇಳೋಕೆ ಇಷ್ಟಪಡ್ತೀನಿ. ಅಂದರೆ ಇದು ಒಳ್ಳೆ ಪ್ರೋಗ್ರಾಮ್ಸು. ಏಕೆಂದರೆ ಈಗ ಟೈಮ್ ಇಲ್ಲ ಜನರ ಹತ್ರ, ನೋ ಟೈಮ್. ಸೊ ಈಗ ಈ ಥರ ಪ್ರೋಗ್ರಾಮ್ ಮಾಡ್ಕೊಂಡೆ ಹೆಲ್ತು, ವೆಲ್ತು, ಫ್ಯಾಮಿಲೀಸು ಹಾಗೇ ಇರಬೇಕಾದ್ರೆ ಇದು ಒಂದು ಎಕ್ಸ್ಪರ್ಟ್ ಕರೆಸಿ ಈ ಥರ ಪ್ರೋಗ್ರಾಮ್ ಮಾಡ್ರೆ ಮುಂದೆ ಭವಿಷ್ಯಕ್ಕೆ ತುಂಬ ಒಳ್ಳೆಯದು ಆಗುತ್ತೆ.
ಅವರು ಏನು ಹೇಳಿದ್ದಾರೆ ಅಂದರೆ, ನಮ್ಮ ದೇಶದಲ್ಲಿ ಹತ್ತು ಸಾವಿರ ಕರೋರಿಂದ ಮೇಲೆ ಹೆಲ್ತ್ ಮೇಲೆ ಖರ್ಚು ಆಗ್ತಾ ಇದೆ. ಹೀಗಾಗಿ ಅವರು ಏನು ಹೇಳ್ತಾ ಇದ್ದಾರೆ ಅಂದರೆ, ಖರ್ಚು ಆಗಬಾರ್ದು, ನಾವು ಡೈಲಿ ರೂಟೀನ್ ಹಾಗೆ ಮಾಡಿದರೆ ಇದು ಖರ್ಚು ಆಗೋದು, ನಾವು ಯಾವಾಗಲೂ ಸ್ವಸ್ಥ ಇರ್ತೀವಿ, ಏನು ನಾವು ಮೆಡಿಸಿನ್ ತಗೊಳ್ಳೋದು ಇಷ್ಟೇ ಇರೋದಿಲ್ಲ ಅಂತ ಹೇಳಿ ಅವ್ರದ್ದು ಎಷ್ಟೊಂತ ಸ್ಯಾಕ್ಡೋ ಅವ್ರದ್ದು ಪ್ರೋಗ್ರಾಮ್ ಆಗಿದೆ. ನಾವು ಅವ್ರ ಪ್ರೋಗ್ರಾಮ್ ಗೂಗಲ್ ಮೇಲೆಲ್ಲ ನೋಡಿಕೊಂಡು ಒಂದ್ಸಲಿ ಅಟೆಂಡು ಮಾಡಿದೆ. ಅವ್ರಿಗೆ ಕರೆದಿದ್ವಿ, ಎಲ್ಲರಿಗೂ ಒಳ್ಳೆ ಆಗಲಿ, ಎಲ್ಲರೂ ಮೆಡಿಸಿನ್ನಿಂದ ಮುಕ್ತಿ ಆಗಲಿ ಅಂತ ಅವ್ರಿಗೆ ಕರೆದಿದ್ವಿ. ಸೊ ಇವಾಗ ನೋಡೋಣ, ಇದು ಟ್ರೈಲರ್ ಇದೆ. ಇದು ಸಕ್ಸಸ್ ಆಗಿದ್ರೆ ನೆಕ್ಸ್ಟ್ ಟೈಮ್ ಒಂದು ದೊಡ್ಡದು ಸಾವಿರ ಎರಡು ಸಾವಿರ ಜನರಿಗೆ ಕರೆದು ಈ ಥರ ಪ್ರೋಗ್ರಾಮ್ ಮಾಡಿ. ಬೆಂಗಳೂರು ಜೈನ ಸೇವಾ ಮಂಡಳಿಗೆ ನಾವು ಉಪಾಧ್ಯಕ್ಷ ಇದ್ದೀವಿ. ಆಮೇಲೆ ಇದು ಪ್ರೋಗ್ರಾಮ್ ಇವಾಗ ಸಕ್ಸಸ್ ಆಗಿದ್ರೆ ನಾವು ಎರಡು ಸಾವಿರ ಮೂರು ಸಾವಿರ ಜನರಿಗೆ ಕರೆದು ಈ ಥರ ಪ್ರೋಗ್ರಾಮ್ ಮಾಡ್ತೀವಿ. ಎಲ್ಲರಿಗೆ ಒಳ್ಳೆ ಆಗಬೇಕು ಅಂತ ಆಶೆ.
Okay sir, thank.